ವಿವಿಧ ಇಲಾಖೆಗಳಿಂದ ಆಯ್ದ ಫಲಾನುಭವಿಗಳಿಗೆ ಸರ್ಕಾರಿ ಸವಲತ್ತುಗಳನ್ನು ಶಾಸಕ ಪಿ ಎಂ ನರೇಂದ್ರಸ್ವಾಮಿ ವಿತರಿಸಿದರು. ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಆಯ್ದ ಹತ್ತು ಮಂದಿ ವಿಕಲಚೇತನರಿಗೆ ತ್ರಿಚಕ್ರ ಸ್ಕೂಟರ್ಗಳನ್ನು ಶಾಸಕ ಪಿ ಎಂ ನರೇಂದ್ರಸ್ವಾಮಿ ವಿತರಿಸಿದರು. ಇದಲ್ಲದೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಇಬ್ಬರು ನಿರುದ್ಯೋಗಿ ಯುವಕರಿಗೆ ಕಾರುಗಳನ್ನು ವಿತರಿಸಿದ ಶಾಸಕರು ಜೊತೆಗೆ ನಿಗಮದ ವತಿಯಿಂದ ಪರಿಶಿಷ್ಟ ಜಾತಿ ವರ್ಗಕ್ಕೆ ಸೇರಿದ ಹದಿನೆಂಟು ಮಂದಿ ಫಲಾನುಭವಿಗಳಿಗೆ ಗಂಗಾ ಕಲ್ಯಾಣ ಯೋಜನೆಯಡಿ ಬೋರ್ವೆಲ್ ಅಳವಡಿಸುವ ಪಂಪ್ ಮೋಟಾರ್ ಹಾಗೂ ಪೈಪ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಲೋಕೇಶ್, ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯ ಉಪನಿರ್ದೇಶಕರಾದ ರಾಜುಮೂರ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಿಪಿ ರಾಜು, ಮಾಜಿ ಅಧ್ಯಕ್ಷ ದೇವರಾಜು ಸೇರಿದಂತೆ ಹಲವಾರು ಮುಖಂಡರು, ಅಧಿಕಾರಿಗಳು ಈ ವೇಳೆ ಹಾಜರಿದ್ದರು.
ಕ್ಷೇತ್ರದ ಹಲವಾರು ಫಲಾನುಭವಿಗಳಿಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ವಿಕಲಚೇತನರಿಗೆ ಒಂದು ಹತ್ತು ಮೂರು ಚಕ್ರದ ಮೋಟರ್ ಸೈಕಲ್ಗಳನ್ನ ವಿತರಣೆ ಮಾಡಿದ್ವಿ. ಒಂದು ಮೋಟರ್ ಸೈಕಲ್ ಬೆಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರ. ಹಾಗೆ ಎರಡು ಕಾರನ್ನು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ನಾಲ್ಕು ಲಕ್ಷ ವೆಚ್ಚದ ವಾಹನವನ್ನು ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ ನೀಡಲಾಗಿದೆ. ಹಾಗೆ ಎಸ್ ಸಿ ಎಸ್ ಟಿ ನಾವು ಒಂದು ರೈತರಿಗೆ, ಜಮೀನು ಉಳ್ಳವರಿಗೆ ಸುಮಾರು ಹದಿನೆಂಟು ಜನಕ್ಕೆ ಇವತ್ತು ಪಂಪು ಮೋಟ್ರನ್ನ ವಿತರಣೆ ಮಾಡಿದೆ. ಎಲ್ರಿಗೂ ಇವತ್ತು ನಾನೇ ವೈಯಕ್ತಿಕ ವಿಚಾರ ಮಾಡಿದಾಗ ಎಲ್ಲ ಬೋರ್ವೆಲ್ಗಳಲ್ಲೂ ಉತ್ತಮವಾದಂಥ ನೀರು ಬಂದಿದೆ, ನಮ್ಮ ಭವಿಷ್ಯತನ್ನ ರೂಪಿಸ್ಕೊಳ್ಳೋಕ್ಕೆ ಅವಕಾಶ ಆಗಿದೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಒಟ್ಟು ಹದಿನೆಂಟು ಜನಕ್ಕೂ ಸುಮಾರು ಮೂರು ಲಕ್ಷಗಳ ವೆಚ್ಚದ, ತಲಾ ಮೂರು ಲಕ್ಷ ಮೂರು ಲಕ್ಷ ವೆಚ್ಚದ ಹದಿನೆಂಟು ಪಂಪ್ ಸೆಟ್ಗಳನ್ನು ಇವತ್ತು ಮೋಟ್ರ್ ಮತ್ತು ಪಂಪ್ಗಳನ್ನು ನೀಡಿದೆ.
ತಲಾ ಮೂರು ಲಕ್ಷ.
ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಕಲಚೇತನರಿಗೆ ಇನ್ನೂ ಹದಿನೈದು ಈ ಶೀಘ್ರದಲ್ಲೇ ವಾಹನಗಳು ಬರ್ತಾ ಇದ್ದಾವೆ.
ಅಂಬೇಡ್ಕರ್ ನಿಗಮದಿಂದನೂ ಕೂಡ ಹಲವಾರು ಸ್ವಾವಲಂಬಿ ಸಾರಥಿಗಳನ್ನ ಅದರಲ್ಲಿ ಅಧ್ಯಕ್ಷ ಕೇಳಿದ್ದೀನಿ, ಅದನ್ನು ಕೊಡ್ತಾರೆ. ಮತ್ತು ಬೋರ್ವೆಲ್ಗಳಿಗೆ ಇವಾಗ ನಾನು ಸಣ್ಣ ನೀರಾವರಿ ಇಲಾಖೆಯಿಂದ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಯಥೇಚ್ಛವಾಗಿ ಇವತ್ತು ಎಸ್ ಸಿ ಎಸ್ ಟಿ ವರ್ಗದ ಜನರಿಗೆ ಬೋರ್ವೆಲ್ ಮತ್ತು ಪಂಪು ಮೋಟ್ರುಗಳನ್ನ ನೀಡೋದಕ್ಕೆ ಹೆಚ್ಚಿನ ಅವಕಾಶ ಇದೆ. ಇವತ್ತು ಕೂಡ ಸುಮಾರು ಒಂದು ಎಪ್ಪತ್ತು ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ದಾರೆ. ಇನ್ನೂ ಹೆಚ್ಚುವರಿನ ನನ್ನ ಬೇಡಿಕೆಗೆ ಅನುಗುಣವಾಗಿ ಕೊಡೋದಕ್ಕೆ ಸಿದ್ಧರಿದ್ದಾರೆ. ಆಸಕ್ತ ಅಥವಾ ಅರ್ಹ ಫಲಾನುಭವಿಗಳು ಅರ್ಜಿ ಹಾಕೋಬಹುದು ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.